ಹಾಯ್ ಗಾಯ್ಸ್, ಎಂಚ ಉಲ್ಲರ್ ನಿಕುಲ್ ಮಾತ? ಸೌಖ್ಯತೆ? Welcome back to our YouTube channel ಪ್ರವಾಸಿ ಜೀವನ JoWil Vlogs. ನಾವಿವಾಗ ಹೊರಟಿದ್ದೇವೆ ಪುತ್ತೂರಿಗೆ, ಸುಳ್ಯ ಪುತ್ತೂರ್, ನನ್ನ ತಾಯಿ ಮನೆಗೆ. ಬನ್ನಿ ನಮ್ಮ ಜೊತೆ, ನಾವು ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೇವೆ. ಬನ್ನಿ ಬನ್ನಿ.
ಹಲೋ ಗಾಯ್ಸ್, ಹೇಗಿದ್ದೀರಾ? Good morning. ನಾವೀಗ ಹೊರಟಿದ್ದೇವೆ ಪುತ್ತೂರಿಗೆ, ನಮ್ಮ ಮಾವನ ಮನೆಗೆ. ನಾವು ನನ್ನ ಮಾವನ ಮನೆಗೆ. ಆಕ್ಚುಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಂಗೆ ಕನ್ನಡ ಅಷ್ಟು ಬರುದಿಲ್ಲ ಅಂತ. ಯಾಕಂದ್ರೆ ಎಲ್ಲರೂ ಕೇಳಿದ್ರು, ನೀ ಎಂತ ಹಾಗೆ ಮಾತಾಡಬಾರ್ದು ಅಂತ. ಅದೇ ಆಕ್ಚುಲಿ ನಾವು ಇಲ್ಲಿ ಎಲ್ಲ ಫ್ರೆಂಡ್ಸ್ ಸಿಗುವಾಗ ಇಲ್ಲಿ ತುಳು ಮಾತಾಡುದು, ಮತ್ತೆ ಫಾರಿನ್ ಅಲ್ಲಿ ಎಲ್ಲ ಹಿಂದಿ ಮತ್ತೆ ಇಂಗ್ಲಿಷ್ ಮಾತಾಡುದು, ಮನೆಯಲ್ಲಿ ಕೊಂಕಣಿ ಮಾತಾಡುದು. ಹಾಗಾಗಿ ಕನ್ನಡ ಅಷ್ಟು ನಾವು ಮಾತಾಡುದಿಲ್ಲ. ಹಾಗಾಗಿ ಸ್ವಲ್ಪ ಮಾತಾಡುವಾಗ ಗೊದ್ದೆ ಗೊದ್ದೆ ಆಗ್ತದೆ. ಹಾಗೆ ಎಲ್ಲರೂ ತುಂಬಾ ತಮಾಷೆ ಮಾಡಿದ್ರು. ಮತ್ತೆ ನಂಗೆ ತುಂಬಾ ವಿಡಿಯೋ ಮಾಡ್ಬೇಕಂತ ರಿಕ್ವೆಸ್ಟ್ ಬಂತು, ನೀವೇ ವಿಡಿಯೋ ಮಾಡ್ಬೇಕು ಇನ್ನು ಮುಂದೆ ಅಂತ. ಹಾಗೆ ನಾನೀಗ ಮಾಡ್ತಾ ಇದ್ದೇನೆ ನೋಡಿ. ಇವರೆಲ್ಲ ನಮ್ಮ ಫ್ಯಾಮಿಲಿ. ಹಾಯ್ ಹೇಳಿ. ಹೋಗುವ, ನಾವು ಪುತ್ತೂರಿಗೆ ಹೋಗುವ ಈಗ. ನಾವು ಇಲ್ಲಿ ಮಧ್ಯದಲ್ಲಿ ಈಗ ಕದ್ರಿ ಉತ್ಸವ ಉಂಟು, ಅಲ್ಲಿ ಕರ್ಕೊಂಡು ಹೋಗ್ತಾರ ನೋಡ್ಬೇಕು ಈಗ. ನೋಡಿ, ಇವರು ಕರ್ಕೊಂಡು ಹೋದ್ರೆ ಹೋಗುದು, ಇಲ್ಲಾದ್ರೆ ಮತ್ತೆ ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ ನಾನು.
ನೋಡಿ ಗಾಯ್ಸ್, ನಾವಿವಾಗ ಕಟ್ಪಾಡಿ ಹತ್ರ ಬಂದಿದ್ದೇವೆ. ಇಲ್ಲಿ ಕಟ್ಪಾಡಿ ಸಂತೆ, ಸ್ಯಾಟರ್ಡೇದು ಕಟ್ಪಾಡಿಯಲ್ಲಿ ಸಂತೆ ಇರ್ತದೆ. ನೋಡಿ, ಇದು ಕಟ್ಪಾಡಿದು ಸಂತೆ. ಮತ್ತು ಇವಾಗ ನಾವು ಮ್ಯಾಂಗ್ಳೂರ್ ಹತ್ರ ಬರ್ತಾ ಇದ್ದೇವೆ. I mean, ಉಡುಪಿಯಿಂದ ಮ್ಯಾಂಗ್ಳೂರಿಗೆ ಹೋಗಲಿಕ್ಕಿದ್ರೆ ಬೇಗ ಹೋಗ್ಬೇಕು, ಯಾಕಂದರೆ ಭಯಂಕರ ಟ್ರಾಫಿಕ್. ನಮಗಂತೂ ತುಂಬ ಟ್ರಾಫಿಕ್ ಸಿಕ್ಕಿತ್ತು. ಈಗ ಗಾಡಿಗಳೆಲ್ಲ ಜಾಸ್ತಿ ಆಗೋದ್ರಿಂದ ತುಂಬ ಟ್ರಾಫಿಕ್ ಇರುತ್ತೆ. ಸೊ ಆದಷ್ಟು ಬೇಗ ನೀವು ಹೊರಡಬೇಕಾಗ್ತದೆ. ನಮಗೆ ಟ್ರಾಫಿಕಲ್ಲೇ ಒಂದು ಗಂಟೆ ಅಲ್ಲೇ ವೇಸ್ಟ್ ಆಗಿತ್ತು. ನೋಡಿ, ಇದು ಮ್ಯಾಂಗ್ಳೂರ್ ಹತ್ರ ಹತ್ರ ನಾವು ರೀಚ್ ಆಗ್ತಾ ಬಂದ್ವಿ. ಎಷ್ಟು ಚಂದ ಇದೆ ಅಲ್ಲ ಅದು ವ್ಯೂ. ಇದು ನೋಡಿ ಕಲ್ಲಡ್ಕದ್ದು ವೇ, ಕಲ್ಲಡ್ಕಕ್ಕೆ ಹೋಗುವ ರೂಟ್ ನೋಡಿ ಹೇಗೆ ಇದೆ ಅಂತ. ನಾನೊಂದು 4 ವರ್ಷದ ಮುಂಚೆಯಿಂದ ಹೀಗೇನೆ ಇದೆ. ಆವಾಗ ಸ್ಟಾರ್ಟ್ ಆಗಿತ್ತು, ಇನ್ನೂ ಸಹ ಎಂತ ಸಹ ಕಂಪ್ಲೀಟ್ ಆಗಲಿಲ್ಲ. ಅಲ್ಲಿಂದ ಹೋಗುವಾಗಂತೂ ಒಳ್ಳೆ ಜೂಲದಲ್ಲಿ ಕೂತಾಗೆ ಆಗ್ತದೆ, ಅಷ್ಟು ಶೇಕೆಲ್ಲ ಆಗಿ ಭಯಂಕರ ಇದಾಗ್ತದೆ. ಫುಲ್ಲು ಗುಂಡಿ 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 ಗುಂಡಿ, ಒಳ್ಳೆ ಡಾನ್ಸಿಂಗ್ ಕಾರಲ್ಲಿ ಹೋದಾಗೆ ಆಗ್ತಾ, ಆ ಥರ ಫೀಲ್ ಆಗ್ತಾಯಿತ್ತು ನಮಗೆ. ಆ್ಯಂಡ್ ತುಂಬ ಡಸ್ಟ್ ಕೂಡ ಬೇರೆ. ನೋಡಿ, ಇನ್ನೂ ಸಹ ಎಂತ ಮಾಡ್ತಾರಂತಲೇ ಅರ್ಥ ಆಗ್ತಿಲ್ಲ ಇಲ್ಲಿ. ಏನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಹಾಗೆ ರೋಡೆಲ್ಲ ಆಗಿದೆ ಆ ಕಡೆ. ತುಂಬ ವರ್ಸ್ಟ್ ಸಿಚುವೇಶನ್ ಇದ್ದಾಗೆ ಕಾಣ್ತದೆ. ಮತ್ತು ನಾವು KT hotel ಹತ್ರ ನಿಲ್ಲಿಸಿದ್ವಿ, ಸೊ ಚಹಾ ಕುಡಿಲಿಕ್ಕಂತ. ಆ್ಯಕ್ಚುಲಿ ಮುಂಚೆ ಇದ್ದ ಕಲ್ಲಡ್ಕ ಟೀಗೂ ಈಗ ಇರುವ ಕಲ್ಲಡ್ಕ ಟೀಗೂ ತುಂಬ ಡಿಫ್ರೆನ್ಸ್ ಇದೆ. ಆಗ ಇದ್ದ ಟೇಸ್ಟ್, ಆ ಆ್ಯಂಬಿಯನ್ಸ್ ಎಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ವಿ ನಾವು. ನಾವು ಚಾಗೆ ಪೋಡಿ, ಗೋಳಿ ಬಜೆ ಮತ್ತು ಮಸಾಲೆ ದೋಸೆ ಮತ್ತು ಒಂದು ಪಾನಿಪುರಿ ಆರ್ಡರ್ ಮಾಡಿದ್ವಿ. ಓಕೆ, ಟೇಸ್ಟ್ ಎಲ್ಲ ಓಕೆ ಓಕೆ ಇತ್ತು. ಮತ್ತು ಅದು ಫೇಮಸ್ ಟೀ ಕೂಡ ಆರ್ಡರ್ ಮಾಡಿದ್ವಿ. ಬಟ್ ನಾವು ಅದೇ ಮುಂಚಿನ ಹಾಗೆ ಆ ಟೇಸ್ಟೇ ಇರಲಿಲ್ಲ ನಮಗೆ. ನಾವು ಅದೇ ಮುಂಚಿನ ಟೀಯನ್ನೇ ಮಿಸ್ ಮಾಡ್ಕೊಳ್ತಾ ಇದ್ವಿ. ನೋಡಲಿಕ್ಕೆ ಹಾಗೆ ಕಾಣ್ತಾ ಇತ್ತು ನೋಡಿ, ಹೇಗೆ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಬಟ್ ಏನೋ ಗೊತ್ತಿಲ್ಲ, ಮುಂಚೆದ್ದು KTನೇ ಒಂದು ಲೆವೆಲ್, ಆ ಲೆವೆಲ್ ಕ್ರಿಯೇಟ್ ಮಾಡಿಟ್ಟಿದೆ ಅದು. ಮತ್ತು ನಾವು ಅಲ್ಲಿಂದ ಹೊರಟ್ವಿ. ಪುತ್ತೂರಿಗೆ ಲೇಟ್ ಕೂಡ ಆಗಿತ್ತು. ಸೊ ನೋಡಿ, ನಾವು ಬಂದ ರೋಡನ್ನೇ 5 ನಿಮಿಷದಲ್ಲಿ ನೋಡುವಾಗ ಅಲ್ಲಿ ರೋಡಿಲ್ಲ. ಸೊ ಬಂದು ನಾವು ಪುತ್ತೂರಿಗೆ ರೀಚ್ ಆದ್ವಿ. ಸೊ ಹೋಗುವ ಬನ್ನಿ ನಮ್ಮ ಮನೆಗೆ. ನೋಡಿ, ಅಲ್ಲಿ ಮುಂದೆ ಕಾಣ್ತಾ ಇದೆ ಅಲ್ಲ, ಅದು ಮಹಾಲಿಂಗೇಶ್ವರ ಟೆಂಪಲ್ಗೆ ಹೋಗುವ ವೇ. ಅದು ವೆಂಕಟರಮಣ ಟೆಂಪಲ್. ಅದರ ಪಕ್ಕದಲ್ಲಿರೋದು ಸಂಜೀವ್ ಶೆಟ್ಟಿ. ತುಂಬ ದೊಡ್ಡ ಅದು ಬಟ್ಟೆಗಳ ಮಳಿಗೆ, ತುಂಬ ಚಂದ ಇದೆ ನೋಡಿ. ಇದೇ ಊರು ನನ್ನ ತಾಯಿಯೂರು. ಸೊ ಬನ್ನಿ ಹೋಗುವ. ಇಲ್ಲಿ ಸಹ ಹಾಗೆ ಮೊದಲಿನ ಹಾಗೆ, ಮೊದಲೆಲ್ಲ ಅಷ್ಟು ಟ್ರಾಫಿಕ್ ಇರ್ತಿರ್ಲಿಲ್ಲ ಪೇಟೆಯಲ್ಲೆಲ್ಲ, ಇವಾಗ ತುಂಬ ಟ್ರಾಫಿಕ್. ಇದು ನೋಡಿ, ನಮ್ಮದು ದೊಡ್ಡ ಚರ್ಚ್ ಅಂತ ಕರಿತೇವೆ ನಾವು ಇದು, ಮಾಯಿದೆ ದೇವಸ್ ಚರ್ಚ್. ನಾನು ಹೈಸ್ಕೂಲೆಲ್ಲ ಮಾಡಿದ್ದಿಲ್ಲೇ, ಅಲ್ಲಿ Saint Victor's girls high school ಅಂತ. ನೋಡಿ, ಇದು ನನ್ನ ಹೈಸ್ಕೂಲ್. ಇಲ್ಲಿ ಬರುವಾಗ ನನಗೆ ಹೈಸ್ಕೂಲಲ್ಲೆಲ್ಲ ನೆನಪು ಬರ್ತಾ ಇತ್ತು. ನಾನು ಕಲಿತ ಶಾಲೆ ಅಂತ ಒಂದು ಪ್ರೌಡ್ ಫೀಲ್ ಆಗ್ತಾ ಇತ್ತು. ನಾನು ಹೇಳ್ತಾ ಇದ್ದೆ ಹಸ್ಬೆಂಡ್ಗೆ, ಇದು ನಂದು ಹೈಸ್ಕೂಲೆಲ್ಲ ಮಾಡಿದ್ದು ನಾನು ಇಲ್ಲೇ ಅಂತ. ಸೊ ನೋಡಿ, ಇಲ್ಲಿ ಮೊದಲು ಬೇರೆ ಇದಿತ್ತು, ಥಿಯೇಟ್ರ್ ಇತ್ತು. ಇವಾಗ ಇದನ್ನು ಒಳ್ಳೆ ಚಂದ ಮಾಡಿದ್ದಾರೆ, ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಬನ್ನಿ ನೋಡಿ, ಇದುವೇ ನನ್ನ ಮನೆ, ತಾಯಿ ಮನೆ. ನಾವು ರೀಚ್ ಆದ್ವಿ. ನೋಡಿ, ಎಕ್ಸೈಟ್ಮೆಂಟ್ ನೋಡುವ ನಮ್ಮ ಮನೆಯವ್ರದ್ದು ಹೇಗಿರ್ತದೆ ಅಂತ. ಬನ್ನಿ ಬನ್ನಿ.
ಕಾಯ್ತಾ ಇದ್ದಾರೆ ಯಾವಾಗ
ನೋಡಿ ಗೈಸ್, ನಾನು ಮನೆಗೆ ರೀಚ್ ಆದೆ. ಅಣ್ಣನ ಎಕ್ಸೈಟ್ಮೆಂಟ್ ನೋಡಿ. ಮನಸ್ಸಲ್ಲಿರ್ಬೋದು ಯಬ್ಬೋ ಯಾಕೆ ಬಂದ್ಲು ಅಂತ. ಅಣ್ಣ ತಂಗಿ ಅಂದಮೇಲೆ ಹಾಗೆ ಅಲ್ವಾ. ಅಮ್ಮ ಸಹ ವೆಯ್ಟ್ ಮಾಡ್ತಾಯಿದ್ರು. ನಾವು ರೀಚ್ ಆಗುವ ಆ್ಯಕ್ಚುಲಿ ಲೇಟ್ ಆಗಿತ್ತು. ನೋಡಿ, ಅಮ್ಮ ಚೆಂಬು ಅಲ್ಲಿ ನೀರು ಕೊಡ್ತಾ ಇದ್ದಾರೆ. ಅದು ನಮ್ಮ ಸಂಪ್ರದಾಯ, ಬಂದವರಿಗೆಲ್ಲ ನೀರು ಕೊಡೋದು. ಸೊ ಮಕ್ಕಳು ಸಹ ವೆಯ್ಟ್ ಮಾಡ್ತಾಯಿದ್ರು, ಅಣ್ಣನ ಮಕ್ಕಳು ಕೂಡ. ನಾವು ರೀಚ್ ಆದ್ವಿ ಲೇಟ್, because ನಾನು ತೋರಿಸಿದಲ್ಲ ಟ್ರಾಫಿಕ್ ಎಷ್ಟಿತ್ತು ಅಂತ. ಸೊ ಹಾಗಾಗಿ ರೀಚ್ ಆಗುವಾಗ ಲೇಟ್ ಆಯ್ತು. ನೋಡಿ, ಇಲ್ಲಿ ಆಟ ಆಡಲಿಕ್ಕೆ ಸ್ಟಾರ್ಟೇ ಬಂದ ನಂತರ ತುಂಬ ಎಂಜಾಯ್ ಆಯಿತು. ಮತ್ತು ನನ್ನ ಅಜ್ಜಿ ಮತ್ತು ಆಂಟಿ ಬಂದಿದ್ದರು.
ಸೊ ಅವರು ಸಹ ಮಾತಾಡಿದರು. ಮತ್ತು ಇಲ್ಲಿ ಲೇಟ್ ಆಯಿತು ನಾವು ಬರುವಾಗ, ಸೊ ಮಲಗಿದ್ವಿ ಊಟ ಎಲ್ಲ ಮಾಡಿ. ಸೊ ಇದು ನೆಕ್ಸ್ಟ್ ಮಾರ್ನಿಂಗ್ ನೋಡಿ ನಮ್ಮ ವ್ಯೂ ಹೇಗಿದೆ, ನಮ್ಮ ಮನೆಯ ವ್ಯೂ ಹೇಗಿದೆ ಅಂತ. ಇದು ನಮ್ಮ ಮನೆ. ನನ್ನ ಮನೆ ರೋಡ್ ಸೈಡಲ್ಲೇ ಇರೋದ್ರಿಂದ ನಮಗೆ ಇಲ್ಲಿ ನೇಬರ್ಸ್ ಕೂಡ ತುಂಬ ಇದ್ದಾರೆ. ಅಕ್ಕಪಕ್ಕದಲ್ಲೆಲ್ಲ ಮನೆವೇ, ರೋಡ್ ಒಪೋಸಿಟೆಲ್ಲ ಮನೆವೇ. ಸೊ ಬನ್ನಿ ನಮ್ಮ ಅಜ್ಜಿ ಮನೆಗೆ ಹೋಗುವ. ನನ್ನ ಅಜ್ಜಿ ಮನೆ ಕೂಡ ಹತ್ತಿರನೇ ಇದೆ, ಅಂದರೆ ನನ್ನ ತಂದೆಯ ತಾಯಿ ಮನೆ. ನೋಡಿ, ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ. ನಾನು ಆ್ಯಕ್ಚುಲಿ PUC ತನಕ ಇಲ್ಲೇ ಇದ್ದೆ. ಮತ್ತು ನನ್ನ ಆಂಟಿ ಹೇಳಿದರು ನಮ್ಮದೊಂದು ಕೋಳಿ ಫಾರ್ಮ್ ಇದೆ ಅಂತ. ಸೊ ನಾವು ನೋಡ್ಲಿಕ್ಕಂತ ಮೇಲೆ ಹೋದ್ವಿ, ಭಯಂಕರ ಎಕ್ಸೈಟ್ಮೆಂಟಲ್ಲಿ ಹೋದ್ವಿ, ದೊಡ್ಡ ಫಾರ್ಮ್ ಅಂತ. ಅಲ್ಲಿ ನೋಡುವಾಗ ಎಂತ ಹೇಳುದು ನಿಮಗೆ, ಬರೀ 4-5 ಕೋಳಿ ಉಂಟು ಅಂತ. ನಮಗೆ ನೋಡಿ ನಗಡ್ಲಿಕ್ಕೆ ಸಹ ಬಂತು ಒಮ್ಮೆ. ಸೊ ಅವರದೊಂದು ಸಣ್ಣ ಹೋಟೆಲ್ ಕೂಡ ಇದೆ, ನಾವು ಅದನ್ನು ಸಹ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇವೆ. ಸೊ ನನ್ನ ಮಗುವಿಗೆ ಭಯಂಕರ ಖುಷಿ ಕೋಳಿ ನೋಡಿ, ಅವಳು ಸಹ ಕೊಕ್ಕೊಕ್ಕೋ ಅಂತ ಕೋಳಿ ಥರನೇ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಂತರ ಅಜ್ಜಿ ನಮಗೆ ಟೀ ಮಾಡಿ ಕೊಟ್ಟರು. ನೋಡಿ, ಬಿರಿಯಾನಿ ಲವರ್ಸ್ ಎಲ್ಲ ಇದ್ರೆ ಕಮೆಂಟ್ ಮಾಡಿ ಆಯಿತಾ. ಬ್ರೇಕ್ಫಾಸ್ಟಿಗೆ ಕೂಡ ಬಿರಿಯಾನಿ ತಿಂತಾರೆ ನೋಡಿ, ಬಿರಿಯಾನಿ ತಿಂತಾ ಇದ್ವಿ. ಮತ್ತು ಮಕ್ಕಳೆಲ್ಲ ಸೈಕಲೆಲ್ಲ ಇತ್ತು ಅಣ್ಣನ ಮಕ್ಕಳದ್ದು, ಅದರಲ್ಲಿ ಆಟ ಆಡ್ತಿದ್ವಿ. ಮಕ್ಕಳ ಜೊತೆ ನಾನು ಕೂಡ ಒಂದು ಮಗುವಾಗಿ ಆಡ್ತಾ ಇದ್ದೆ. ನನಗೆ ಸಹ ಓಲ್ಡ್ ಮೆಮೊರೀಸ್ ಎಲ್ಲ ಬರ್ತಾ ಇತ್ತು. ನಾವು ಸಹ ಹೀಗೆ ಆಟ ಆಡ್ತಿದ್ವಿ, ಅಣ್ಣ ತಂಗಿ ಎಲ್ಲ ನಾವು ಸಹ ಹೀಗೆ ಆಟ ಆಡ್ತಾ ಇದ್ವಿ. ಸೊ ಅವರಿಗೆ ಸ್ವಲ್ಪ ಆಟ ಆಡಿಸಿದೆ, ತುಂಬ ಎಂಜಾಯ್ ಆಯಿತು. ಇಲ್ಲಿ ನೋಡಿ ಒಂದು ದೊಡ್ಡ ಮಗು ಆಟ ಆಡ್ತಾ ಉಂಟು ನೋಡಿ. ನಾನೇ ಅದು, ನಾನು ಸಹ ಟ್ರೈ ಮಾಡಿದೆ ಆಟ ಆಡಲಿಕ್ಕೆ, ಆಗಲಿಲ್ಲ ನನಗೆ ಅದು ಬಿಡಲಿಕ್ಕೆ. ಸೊ ಮತ್ತು ಸೊ ನೋಡಿ ಇಲ್ಲಿ ನನ್ನ ಆಂಟಿ ಕೋಳಿ ತಂದರು ನಮಗೆ, ಕೋಳಿ ಸುಕ್ಕ ಇತ್ತು ಮಧ್ಯಾಹ್ನಕ್ಕೆ.
ಇವತ್ತು ಕೋರಿ ಸುಕ್ಕ.
ಸೊ ಕೋಳಿ ತಗೊಂಡು ಬಂದಿದ್ದಾರೆ ನೋಡಿ.
ಆಯ್ ಮುಂಡ್ರೆ.
ಸೊ ತುಂಬ ಒಳ್ಳೆಯದಾಯಿತು ಈ ದಿನ ನಮ್ಮದು. ಸೊ ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಈ ವ್ಲಾಗನ್ನು ನಾವು ಇಲ್ಲೇ ಎಂಡ್ ಮಾಡ್ತೇನೆ. ಸೊ ನಾವು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಾವು ಇನ್ನೂ ಸಹ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೇವೆ. So thank you for watching. ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ take care, bye, enjoy your day.